ನಕಲಿ ವೈದ್ಯರ ವಿರುದ್ಧ ಕ್ರಮಕ್ಕೆ ಜಯ ಕರ್ನಾಟಕ ರಕ್ಷಣಾ ಸೇನಾ ಒತ್ತಾಯ. ರಾಯಚೂರು ಜಿಲ್ಲೆ lingasuguru ಪಟ್ಟಣದಾದ್ಯಂತ ನಕಲಿ ವೈದ್ಯರ ಹಾವಳಿ ಹೆಚ್ಚಾಗಿದೆ. ಅಮಾಯಕರ ಬಲಿ ಆಗುತ್ತಿದೆ. ಈ ನಕಲಿ ವೈದ್ಯರ ವಿರುದ್ಧ ಕ್ರಮ ಜರುಗಿಸಬೇಕು ಎಂದು ಜಯ ಕರ್ನಾಟಕ ರಕ್ಷಣಾ ಸೇನಾ ತಾಲೂಕು ಅಧ್ಯಕ್ಷರು ಹನುಮಂತ ನಾಯಕ್ ಅವರು ತಾಲೂಕು ಜಿಲ್ಲಾ ಆರೋಗ್ಯ ಇವರಿಗೆ ಮನವಿ ಪತ್ರವನ್ನು ಸಲ್ಲಿಸಿದರು. ಪಟ್ಟಣವೂ ಸೇರಿದಂತೆ ಹಟ್ಟಿ, ಗುರುಗುಂಟ, ಭೂಪುರ, ಮಾನಭಾವಿ, ಮುದಗಲ್, ಸರ್ಜಾಪುರ್, ಗೆಜ್ಜಲಗಟ್ಟ, ನಿಲೋಗಲ್, ಹೊನ್ನಳ್ಳಿ, ಕೋಟ, ಚಿಕ್ಕ ಹೆಸೂರು, ಆನೆ ಹೊಸೂರು, ನಾಗರಾಳ ತಾಲೂಕಿನ ನಕಲಿ ವದ್ದೆ ಮೇಲೆ ಕಡಿವಾಣ ಹಾಕಬೇಕೆಂದು ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ಪ್ರಶಾಂತ್ ಕುರಿ, ನಿಂಗಪ್ಪ, ಪ್ರವೀಣ್ ಕುಮಾರ್ ನೀಲಗೋಲ್, ಆದಪ್ಪ, ಮಲ್ಲು ನಾಯಕ್ ಇತರರು ಇದ್ದರು. ರಿಯಾಜ್, Kanaka T V, Lingasugur.
ಜಯ ಕರ್ನಾಟಕ ರಕ್ಷಣಾ ಸೇನೆಗೆ, ಜಯ ಕರ್ನಾಟಕ ರಕ್ಷಣಾ ಹೋರಾಟಕ್ಕೆ, ನಕಲಿ ವೈದ್ಯರ ಮೇಲೆ ಕ್ರಮ ಕೈಗೊಳ್ಳಲು ನಿರ್ಲಕ್ಷ್ಯ ತೋರುತ್ತಿರುವ ಅಧಿಕಾರಿಗಳಿಗೆ, ನಕಲಿ ವೈದ್ಯರ ಮೇಲೆ ಕ್ರಮ ಕೈಗೊಳ್ಳಲು ನಿರ್ಲಕ್ಷ್ಯ ತೋರುತ್ತಿರುವ ಅಧಿಕಾರಿಗಳಿಗೆ, ಅಮಾಯಕ ಜನರನ್ನು ಬಲಿ ಪಡೆಯುತ್ತಿರುವ ನಕಲಿ ವೈದ್ಯರಿಗೆ, ಅಮಾಯಕ ಜನರನ್ನು ಬಲಿ ಪಡೆಯುತ್ತಿರುವ ನಕಲಿ ವೈದ್ಯರಿಗೆ, ಬಡ ರೋಗಿಗಳಿಂದ ಹಣ ವಸೂಲಿ ಮಾಡುತ್ತಿರುವ ನಕಲಿ ವೈದ್ಯರಿಗೆ, ಬಡ ರೋಗಿಗಳಿಂದ ಹಣ ವಸೂಲಿ ಮಾಡುತ್ತಿರುವ ನಕಲಿ ವೈದ್ಯರಿಗೆ, ಜಯ ಕರ್ನಾಟಕ ರಕ್ಷಣಾ ಸೇನೆಗೆ, ಜಯ ಕರ್ನಾಟಕ ರಕ್ಷಣಾ ಸೇನೆಗೆ ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಜಯ ಕರ್ನಾಟಕ ರಕ್ಷಣೆ ಹೋರಾಟಕ್ಕೆ, ಜಯ ಕರ್ನಾಟಕ ರಕ್ಷಣೆ ಹೋರಾಟಕ್ಕೆ. ನಕಲಿ ವೈದ್ಯರ ಮೇಲೆ ಕ್ರಮ ಕೈಗೊಳ್ಳಲು ನಿರ್ಲಕ್ಷ್ಯ ತೋರುತ್ತಿರುವ ಅಧಿಕಾರಿ ಅಧಿಕಾರಿಗಳಿಗೆ, ನಕಲಿ ವೈದ್ಯರ ಮೇಲೆ ಕ್ರಮ ಕೈಗೊಳ್ಳಲು ನಿರ್ಲಕ್ಷ್ಯ ತೋರುತ್ತಿರುವ ಅಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು. ಬಡ ರೋಗಿಗಳಿಂದ ಹಣ ವಸೂಲಿ ಮಾಡುತ್ತಿರುವ ನಕಲಿ ವೈದ್ಯರಿಗೆ, ಬಡ ರೋಗಿಗಳಿಂದ ಹಣ ವಸೂಲಿ ಮಾಡುತ್ತಿರುವ ನಕಲಿ ವೈದ್ಯರಿಗೆ, ಅಮಾಯಕ ಜನರನ್ನು ಅಮಾಯಕ ಜನರಿಂದ ಹಣ ವಸೂಲಿ ಮಾಡುತ್ತಿರುವ ನಕಲಿ ವೈದ್ಯರಿಗೆ ಬೇಕೇ ಬೇಕು, ಬೇಕೇ ಬೇಕು. ಬಡ ರೋಗಿಗಳಿಂದ ಹಣ ವಸೂಲಿ ಮಾಡುತ್ತಿರುವ ನಕಲಿ ವೈದ್ಯರಿಗೆ. ಬಡ.
ಮೊನ್ನೆ ಸರ್ ಕಾರ್ಯಪಾಲಕ ಅವ್ರ ಮೇಲೆ ಕ್ರಮ ತಗೊಳ್ರಿ ಅಂತ ಹೇಳಿ ಒಂದು ಇದು ಮಾಡಿ
ಲೆಟರ್ ಮಾಡ್ಯಾರ ಡಿ ಸಿ ಅವರು. ಡಿ ಸಿ ಅವ್ರು ಮಾಡ್ಯಾರ. ನಾ ಮೂರು ಸಲ ತಹಸೀಲ್ದಾರ್ ಭೇಟಿಯಾಗಿ, ಅವರು ಬಿಜಿ ಅದಾರ. ಸಮೀಕ್ಷೆ ಅಂದ್ರೆ ಲಾಸ್ಟ್ ಟೈಮ್ ಈ ಸಲ ಒಂದು ಮೊನ್ನೆ ಹೋದ.
ತಹಸೀಲ್ದಾರ್ದೊಳಗ ಒಂದು ಸಭೆ ಇದು ಮಾಡಿ ಸಮೀಕ್ಷೆ ಮಾಡಿ ಅವ್ರ ಮೇಲೆ ಕ್ರಮ ತಗೊಳ್ರಿ ಅಂತ ಡಿ ಸಿ ಲೆಟರ್ ಮಾಡಿದ್ರು ಸರ್.
ಹ್ಞೂ, ಅದೇ ತಹಸೀಲ್ದಾರ್ ತಹಸೀಲ್ದಾರಿಗೆ ಮೂರು ಸಲ ಭೇಟಿ ಮಾಡೀನಿ.
ಲೆಟರ್ ಮಾಡಿದ್ರು ಇದುವರೆಗೆ ಯಾರ ಕ್ರಮ ತಗೊಂಡಿಲ್ಲ ಸರ್.
ಅವ್ರು ಡೇಟ್ ಕೊಡದ್ನಂದ್ರ ನಮ್ಮ I M ಅಧ್ಯಕ್ಷ ಅವ್ರು ಇವ್ರು ಆಯುರ್ವೇದಿಕ್ ಅಧ್ಯಕ್ಷ ಕರ್ಕೊಂಡು ಬಂದಿದ್ದು ನಾನು. ಅವ್ರು ಡೇಟ್ ಕೊಡದ್ನಂದ್ರ ನಾಳೆ ಭೇಟಿ ಹಾಕಿನಿ.
ಅಲ್ಲ ಸರ್, ಈಗ ಅಲ್ಲ ಸರ್,
ಅವರಿಗೆಲ್ಲ ನೋಟಿಸ್ ಮಾಡ್ರಿ. ಹಳ್ಳಿ ಮಟ್ಟದಾಗ ವೈದ್ಯ ನಕಲಿ ವೈದ್ಯರು
ಅಲ್ಲ, ಅವರು
ಅಲ್ಲ ಸರ್,
ಇರ್ತಾರೆ ಹೇಳ್ರಿ.
ನಕಲಿ ವೈದ್ಯರಿಗೆ ಸಿ ಪಿ I ಈಗ ಒಂದು ಸಮಿತಿ ಐತೆ, ತಹಸೀಲ್ದಾರ್ಗೆ ಅಧ್ಯಕ್ಷ ಮಾಡ್ಯಾರ, ನಮ್ಗೆ ಮಾಡ್ಯಾರ.
ಯಾಕೆ ನಿಮ್ ಕಡೆ list ಐತಿ ಅಂತ್ರಿ? ಹಾ ಸರ್.
ಆಮೇಲೆ ಸಿ ಪಿ I ಅದಾರ, ಆಮೇಲೆ I M A ಅಧ್ಯಕ್ಷರು ಅದಾರ, ನಮ್ಮ ಯಾರು ಇವರು ವಿಜಯ್ ಕುಮಾರ್ ಆಗ್ಯಾರ ಈಗ. ಆಮೇಲೆ I F I ಅಧ್ಯಕ್ಷ ಅಂತ ಲಕ್ಷ್ಮೀಮಣಿ ಅದಾರ ಆಯುರ್ವೇದಿಕ್.
ಹ್ಮ್ ಹ್ಮ್ ಅಲ್ಲ, ಈ ಸಮಿತಿ ಅಧ್ಯಕ್ಷನಂತರೂ ಈ ತಹಸೀಲ್ದಾರ್ನ ಮಾಡ್ಯಾರ ಸರ್.
ಹೋಸರು ಕರ್ಕೊಂಡು ಹೋಗ್ಬೇಕು. ಹೌದು.
ಈಗ ತಹಸೀಲ್ದಾರ್ ಮಾಡ್ಯಾರಲ್ಲ ಸರ್, ಈ ತಹಸೀಲ್ದಾರ್ ಈಗ ಒಂದು ಇದು ಮಾಡಿ ಸರ್, ಲೆಟರ್ ಕಳಿಸಿವಿ ಸರ್. ನೀವು ನೀವು ಒಂದ್ಸಲ ಭೇಟಿಯಾಗ್ರಿ ಸರ್.
ಅಲ್ಲ, ನಾನು ಹೋಗಿ ಭೇಟಿ ಆಗ್ತೀನಿ ನಾಳೆ. ಮೂರು ಸಲ ಭೇಟಿಯಾಗಿ ನಾನು ಲೆಟ್ರ್ ಅಲ್ಲಿ ಡಿ ಸಿ ಲೆಟ್ರ್ ತಗೊಂಡು.
ಇಲ್ಲ ಇಲ್ಲಂದ್ರೆ ಅಲ್ಲ ಸರ್, ಇಲ್ಲ ಇಲ್ಲಂದ್ರೆ ಇಲ್ಲಂದ್ರೆ ಹೇಳ್ರಿ ಸರ್, ನಿಮ್ಮ ಮ್ಯಾಗ ನಮ್ಗೆ ವಿಶ್ವಾಸ ಐತಿ ಸರ್. ನಿಮ್ ನೀವು ಅವ್ರ ಮ್ಯಾಗ ಕ್ರಮ ತಗೊಂತೀರಿ ಸರ್, ಇಲ್ಲ ಅಂತ ಅಲ್ಲ ಅಲ್ಲ ಸರ್.
ಅಲ್ಲ, ನಾವೇನು ಬರೀ ಇದು
ತಹಸೀಲ್ದಾರ್ ಅವ್ರು ತಹಸೀಲ್ದಾರ್ ಅವ್ರು ನಿರ್ಲಕ್ಷ್ಯ ತೋರಿದ್ರು ಸರ್, ಅವ್ರು ಶಾಮೀಲ್ ಅಲ್ಲಿ ಅಲ್ಲೇ ಒಂದು ಶಾಮೀಲ್ ಹಾಕ್ಬಿಡ್ತೀವಿ ಸರ್. ಅವ್ರು ಅವ್ರು ಅವ್ರು
ಅಲ್ಲ ದಂಡ. ಈಗ
ಅಲ್ಲೇ ಧರಣಿ ಅವ್ರ.
ಅವ್ರ ಅವ್ರ ಅವ್ರ
ಈಗ ನಾವೇನ್ ಮಾಡ್ತೀವಿ,
ಹಳ್ಳಿ ಅಂತ್ಯ ಸಂಸ್ಕಾರ
ವಿರುದ್ಧ ಧರಣಿ ಹಾಕೊಂಡ್ಬಿಡ್ತೀವಿ ಸರ್ ನಾವು.
ನಾವು ಹೋಗ್ತೀವಿ, ಕೀಲಿ ಹಾಕೊಂಬರ್ತೀವಿ ನೋಡಿ.
ಹಾಕ್ಯಂಡ್ಬಿಡ್ತೀವಿ.
ಈಗ ಬಂದಾಗ ಲ್ಯಾಬ್ ನಾವು ಮಾಡಿದ್ವಿ ಎಲ್ಲ ನೋಟಿಸ್ ಕೊಟ್ಟು ಲ್ಯಾಬ್ ಬಂದಾಗೈತಿ, ಇದು ಬಂದಾಗೈತಿ, ದಂಡ ಕಟ್ಟಾರ.
ಅದೇ ಸರ್. ಅಲ್ಲ ಸರ್, ಈಗ ಅಲ್ಲ ಸರ್, ನಾವೇನಂತೀವಿ ಸರ್, ತಹಸೀಲ್ದಾರ್ ಅವ್ರು ಏನೋ ನಿಮ್ ಗಮನಕ್ಕ ನೀವು ಹೇಳಿದ ಮಾತ್ರ ರೆಸ್ಪಾನ್ಸ್ ಮಾಡಿಲ್ಲ ಅಂದ್ರೆ ಸರ್, ತಹಸೀಲ್ದಾರ್ ಕಚೇರಿ ಮುಂದೆನೆ ನಾವು ಧರಣಿ ಹಾಕ್ತೀವಿ ಸರ್.
ಇಲ್ಲ, ನಾಳೆ ಹೋಗ್ತೀನಿ ನಾನು.
ಅವ್ರ ವಿರುದ್ಧನೇ ಧರಣಿ ಹಾಕಿಂತೀವಿ ಸರ್.
ಏಳ್ತ್ ನೈನ್ತ್ ಟೆಂತ್ ಸಾಮಾನ್ಯ ಒಂದು ಇದು ಕೋರ್ಸ್ ಓದಿದ ಮಂದಿ ಇಂಜೆಕ್ಷನ್ ಮಾಡಕತ್ತಾರ ಜನ. ಅಮಾಯಕರ ಜನರು ಬಲಿ ಆಗ್ತಾರ. ಎಜುಕೇಟ್ ಪರ್ಸನ್ ಇಲ್ರಿ ಅಲ್ಲಿ ಡಾಕ್ಟರ್ ಎಲ್ಲ.
ಅಲ್ಲ, ಎಲ್ಲ
ಹಳ್ಳಿ ಮಾಡಿದಾಗ ಡಾಕ್ಟರ್ ಕೂಡ ಸರ್ ಎಲ್ಲ ಹಳ್ಳಿಯಾಗ ಹಂಗ ವ್ಯವಸ್ಥೆ ಅದ.
ಎಲ್ಲ ಹಳ್ಳಿ ಆಗದ ರೀ.
ಬಂಗಾಳಿಗಳು,
ಸಿಕ್ಕಾಪಟ್ಟಿ ಮತ್ತೆ ಹಣ ಹಣ
ಎಷ್ಟೋ ಜನರು ತೀರ್ಕೊಂಡು
ಬಂಗಾಳಿಗಳು.
ಅನ್ಕೊಂಡು ಸಿಕ್ಕಾಪಟ್ಟಿ ದೋಸ್ತಾರ್ರಿ ಅವ್ರು ಸ್ವಲ್ಪ ಅಲ್ರಿ ಅವ್ರು.
ಹೋಗ್ಯಾರ್ರಿ. ಎಷ್ಟೋ ಜನರು ಬಲಿಯಾಗಿ ಅದಕ್ಕೆ ಬಲಿಯಾಗಿದಾರ ಅಮಾಯಕರ ಜನರು.
ಅದು ನಾವು ಇದೇನೈತಿ, ಎ ಡಿ ಸಿಗೆ ಮಾತಾಡಿ ನಾವು ಮೀಟಿಂಗ್ ಮಾಡೀನಿ ಮೊನ್ನೆ.
ಹ್ಞೂ ಸರ್.
ಡಿ ಎಚ್ ಅವರು ಎ ಡಿ ಸಿ ಅದಲ್ಲ, ಡ್ರಗ್ ಕಂಟ್ರೋಲ್ ಅವರಿಗೆ ಔಷಧಿ ಹೋಗ್ಲಾರಂಗೆ ತಡಿಬೇಕು.
ಹ್ಞೂ ಸರ್, ಹೌದು. ಹ್ಞೂ ಸರ್.
ಅವ್ರ ಮೆಡಿಕಲ್ ಇಟ್ಟಾರ, ಒಬ್ರು ಡಿ ಫಾರ್ಮ್ ಮುಗಿಸಿಲ್ಲ.
ಅದೇ ಔಷಧಿ ಹೋಗ್ಲಾರಂಗೆ ತಡಿಯಕ ನಾವು ಎ ಡಿ ಸಿ ಅವ್ರಿಗೆ ಟೈಟ್ ಮಾಡಿದ್ರೆ
ಏಳನೇ ಕ್ಲಾಸ್ ಎಂಟನೇ ಕ್ಲಾಸ್ ಮಂದಿ ಮೆಡಿಸಿನ್ ಕೊಡಕತ್ತಾರ.
ಹ್ಞೂ ಸರ್.
ಅವ್ರಿಗೆ ಔಷಧಿನೇ ತಪ್ಪಲ, ಅವ್ರು ನಕಲಿನೇ ಮಾಡಲ್ಲ.
ಹ್ಞೂ ಸರ್, ಹೌದು ಹೌದು ಸರ್.
ಈಗ ಅವರು ಔಷಧಿ ಯಾರು ಕೊಡ್ತಾರಲ್ಲ, ಔಷಧಿ ಅಂಗಡಿಯವ್ರಿಗೆ ಟೈಟ್ ಮಾಡೋಕೆ, ಎ ಡಿ ಸಿ ಟೈಟ್ ಮಾಡೋದು.
ಅಲ್ಲ ಸರ್, ಅಲ್ರಿ ಅಲ್ರಿ ನಕಲಿ ವೈದ್ಯರಿಗೆ ಹಾಸ್ಪಿಟಲ್ಗೆ ವಿಸಿಟ್ ಅನ್ನ ಮಾಡ್ಬೇಕಲ್ಲ ಸರ್. ವಿಸಿಟ್ ಅನ್ನ ಮಾಡಿದ್ರ ಸರ್?
ಅವರೇ ಫುಲ್ ಪೂರಕವಾಗಿ ಅವ್ರಿಗೆ
ವಿಸಿಟ್ ಅಲ್ಲ, ಈಗ ಅವ್ರಿಗೆ
ಅಲ್ಲ ಸರ್, ಈಗ
ಸಪೋರ್ಟರ್ ಅದಾರ ಅವ್ರು.
ಕೊಡೋ ಡ್ರಗ್ಸ್ನೇ ಇಡಬಿಟ್ರೆ ಅವ್ರಿಗೆ ನಕಲಿ ಮಾಡ್ತಾರ.
ಹ್ಞೂ ಸರ್. ಅಲ್ಲ ಸರ್, ಡ್ರಗ್ಸ್ ಅಲ್ಲ ಸರ್, ಅದನ್ನೇ ಬಂದ್ ಮಾಡ್ಬಿಟ್ರೆ ಆಯ್ತಲ್ಲ ಸರ್.
ಬೇರೆ ಕಡೆಯಿಂದ ತರ್ತಾರೆ ಸರ್ ಅವರು.
ಹಾಸ್ಪಿಟ್ಲೇ ಬಂದ್ ಮಾಡಿಬಿಟ್ರೆ
ಈ ಈ
ಅದೇ ಅದೇ ನಾವು ಎ ಡಿ ಸಿ
ಆಯ್ತಲ್ಲ ಸರ್.
ಊರಾಗ ಕೊಟ್ಟಿಲ್ಲ ಅಂದ್ರೆ ಬೇರೆ ಕಡೆಯಿಂದ ತರ್ತಾರೆ ಅವರು.
ಜೊತೆ ಮೀಟಿಂಗ್ ಮಾಡೀನಿ. ಈಗ ಸಚಿನ್ ಅಂತದಾರ ಎ ಡಿ ಸಿ.
ಸರ್, ಹಾಸ್ಪಿಟ್ಲೇ ಬಂದ್ ಮಾಡ್ಬಿಟ್ಟಂತಂದ್ರ ಅವ್ರು ಯಾವ್ದು
ತಾವೆಲ್ಲ ಬೇರೆ ತಗೊಂಬಂದ ಮಾಡ್ತಾರ್ರಿ.
ಅಲ್ಲ, ಎ ಡಿ ಇದು ಎ ಡಿ ಸಿ ಅವ್ರಿಗೆ ಈಗ ಈಗ ಅವ್ರಿಗೆ ಇಲ್ಲಿಂದ ಸಿಗ್ತಾವಲ್ಲ ಡ್ರಗ್ಸ್ ಔಷಧಿ ಅಂಗಡಿಯಿಂದ, ಔಷಧಿ ಅಂಗಡಿ ಸಪ್ಲೈ ಆಗಿ ಡ್ರಗ್ಸೇ ಬಂದ್ ಮಾಡಿದ್ರೆ ಅವ್ರು ಇಲ್ಲಿಂದ ಟ್ರೀಟ್ಮೆಂಟ್ ಕೊಡ್ತಾರೆ.
ಮುಂದುವರಿಯಲ್ಲ ಸರ್ ಅದನ್ನ. ಹ್ಮ್ ಹ್ಞೂ ಸರ್. ಹ್ಮ್ ಹ್ಞೂ ಸರ್.
ಸರ್, ಬೇರೆ ಕಡೆಯಿಂದ
ಇಲ್ಲ ಇಲ್ಲ ಸರ್,
ಸರ್
ತರ್ತಾರ ಇಲ್ಲಿ ಇಲ್ಲಿ ಬೇರೆ ಕಡೆಯಿಂದ ತರ್ತಾರ ಅವ್ರು.
ಡ್ರಗ್ಸ್ ಅನ್ನೋದು ಏನಿಲ್ಲ ಸರ್. ಅವ್ರು ಹಾಸ್ಪಿಟ್ಲ್ ಓಪನ್ ಮಾಡ್ಯಾರ ಸರ್, ಅವರೇ
ತಾವೇ
ಹಾಸ್ಪಿಟಲ್ ಮಾಡಿ ಡ್ರಗ್
ಇಂಜೆಕ್ಷನ್ ಮಾಡಿ ಅಲ್ಲ ಸರ್, ಅವರೇ
ಬ್ಯಾಗ್ ಇಟ್ಕೊಂಡು ಹಳ್ಳಿ ಹಳ್ಳಿಗೆ ಹೋಗ್ತಾರ್ರಿ.
ಅಲ್ಲ, ಡ್ರಗ್ಸ್ ತಗೊಂಬರ್ತಾರೆ, ಎಲ್ಲಿಂದ ತರ್ತಾರೆ ಅವರು?
ಅಲ್ಲ ಅಲ್ಲ ಸರ್, ಡ್ರಗ್ಸ್ ಒಂದು ಭಾಗ ಸರ್, ಇನ್ನೊಂದು ಭಾಗ ಏನಂತಾರೆ ಸರ್, ಎಲ್ಲಾ ಚಿಕಿತ್ಸೆ ನಾವೇ ಕೊಡ್ತೀವಿ ಅಂತ ಹೇಳ್ತಾರೆ ಸರ್.
ಸರ್ ಕೆಲವಿಷ್ಟು ಏ ವೈದ್ಯರ ಹತ್ರ ಇರೋದೇ ಆಲ್ಮೋಸ್ಟ್
ಆಲ್ಮೋಸ್ಟ್ ಎಲ್ಲ ಅವರೇ ಇಟ್ಕೊಂಡಿರ್ತಾರೆ ಮೆಡಿಕಲ್
ಎಲ್ಲಾ ಚಿಕಿತ್ಸೆ ನಾವು ಕೊಡ್ತೀವಿ ಅಂತಾರೆ ಸರ್ ಅವರು.
ಗೌರ್ಮೆಂಟ್ ನೆರವೇ ಇರ್ತಾವ ಸರ್ ಅವರು. ಅವ್ರು ಅವ್ರು ಕೊಡೋದು ಅವೇನು ಸೆಕೆ ಇದು ಬರ್ತಾವಲ್ಲ ಸರ್, ಅವ್ರೇನು ಅಲ್ಲ ಇದಕ್ ಕೊಡ್ತಾರ ನೋಡಪ್ಪ.
ಮೆಡಿಸಿನ್ಸ್.
ಮೆಡಿಸಿನ್.
ಹಾ, ಅವನ್ನೇ ಗೌರ್ಮೆಂಟಿನ್ವೇ ಯೂಸ್ ಮಾಡಕತ್ತಾರ ಸರ್ ಕೆಲವಿಷ್ಟು
ಹ್ಮ್
ಏ ಗೌರ್ಮೆಂಟ್ ಯಾರು
ಜನ.
ಇಲ್ಲ ಇಲ್ಲ ಸರ್, ನಾವು ನಮಗ ಅದನ್ನ
ಮಾಡ್ತಾರೆ ಸರ್.
ಇಲ್ಲ ಅಂದ್ರೆ ಸರ್ ನೀವು ತಹಸೀಲ್ದಾರ್
ಪ್ರತ್ಯಕ್ಷ ಕಂಡಿಲ್ಲ ಸರ್ ಅದು.
ಗೌರ್ಮೆಂಟ್ ಇದ್ರೆ ಹೇಳ್ರಿ, ನಾನು ಎಲ್ಲ
ಹಾ.
ಸರ್, ನೀವು ತಹಸೀಲ್ದಾರ್ ನೀವು ಏನು ಓದ್ತಿರಲ್ಲ ಸರ್, ನಮಗೊಂದು ನಮಗೊಂದು ಕಾಲ್ ಕಾಲ್ ಮಾಡ್ರಿ ಸರ್.
ನಾನು ಆಯ್ತು
ನಾವು ಕಾರ್ಯಕರ್ತರು ನಿಮ್ ಜೊತೆ ನಿಮ್ ಜೊತೆ ಬಂದ್ಬಿಡ್ತೀವಿ ಸರ್. ನಾವು
ಆಯ್ತು
ಅಷ್ಟು ಮಾಡ್ರಿ ಸರ್.
ಹಾ ನಾವೇ ಬಂದ್ಬಿಡ್ತೀವಿ ಸರ್. ಎಲ್ಲೆಲ್ಲಿ ನಕಲಿ ವೈದ್ಯರು ನಾವೇ ತೋರಿಸ್ತೀವಿ ಸರ್. ಅವ್ರ ಮ್ಯಾಗ ಏನ್ ಕ್ರಮ ತಗೊಂತೀರಿ ತಗೋರಿ ಸರ್.
ಇಲ್ಲಾಂದ್ರ ಮೂರು ಬಾರಿ ನೀವು ಆಲ್ರೆಡಿ ಅವ್ರಿಗೆ ಎಚ್ಚರ ವಹಿಸ್ರಿ, ಯಾರು ಕ್ರಮ ಕೈಗೊಂಡಿಲ್ಲ ಅಂತ ಹೇಳ್ಬಿಟ್ರೆ ಸಾಂಕೇತಿಕ ಧರಣಿ ಹಾಕ್ಯಂತೀವಿ ನಾವು.
ಇಲ್ಲ ಇಲ್ಲ ಸರ್, ನಿಮ್ ಬಗ್ಗೆ ಏನು ಸರ್, ತಹಸೀಲ್ದಾರ್ ಏನಿದಲ್ಲ ಸರ್.
ಇಲ್ಲ, ಮಾಡಿ ನಾನು ಕಿಲಿ ಹಾಕೊಂಬರ್ತೀವಿ ನಾವು.
ಹಾಂ ಸರ್,
ಎಫ್ ಐ ಆರ್ ಮಾಡ್ತೀವಿ ಡಿ ಸಿಗೆ.
ಹ್ಞೂ ಸರ್.
ಅದು ಡಿ ಸಿ ಆರ್ ಅಂಡ್ರೆ ನಮ್ಗೆ ಎಫ್ ಐ ಆರ್ ಮಾಡಕ್ಕೆ ಇದಿಲ್ಲ, ನಾವು ಪೊಲೀಸರಿಗೆ ಕೊಡಲ್ಲ.
ಅಲ್ಲ ಸರ್, ಲಾಸ್ಟಿಗೆ ಸರ್ ನೀವು
ನಾವು ಡಿ ಸಿ ಅವ್ರಿಗೆ ಸ್ವಲ್ಪ ಇದು ಮಾಡ್ತೀವಿ, ಈ ಥರ ಅದಾರಂತ.
ಹಾಂ ಸರ್.
ಅವರು ಡಿ ಸಿ ಅವ್ರನ್ನ ಕರೆಸ್ತಾರೆ. ಈಗ ಒಂದು ನಾಲ್ಕೈದು ನಾನು ರಿಪೋರ್ಟ್ ಮಾಡಿದ್ನಲ್ಲ, ಈಗ ಯಾರ್ಯಾರು ಬಂದಾರ ಅವ್ರಿಗೆ ದಂಡ ಹಾಕಿ ರಿಪೋರ್ಟ್ ಮಾಡ್ಯಾರ. ದಂಡ ಹಾಕ್ಯಾರಲ್ಲ ಐವತ್ತು ಸಾವಿರ ರೂಪಾಯಿ ನೋಡಿಲ್ಲ.
ಹೌದೌದು ಸರ್, ದಂಡ ಹಾಕಿರಿ ಸರ್.
ಈಗ ಬಂದಾಗೈತೆ ಲ್ಯಾಬ್ ಇಲ್ಲಿದ್ದಲ್ಲ ನೀವು.
ಸರ್ ಸರ್ ಇದ್ರಲ್ಲಿ ಯಾವ ಬಂದಾಗೆ ಸರ್ Lingasuguru ನ್ಯಾಗ ಯಾವ.
ಇದು ಒಂದು ಲೆವೆಲ್ ಸಾವಿರ ಲ್ಯಾಬ್ ಅದ.